Hello dear friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಸಿಂಪಲ್ ಆಗಿರುವಂಥ ಆದರೆ ಅಷ್ಟೇ ಪವರ್ಫುಲ್ ಆಗಿರುವಂಥ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಬಗ್ಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಹೆಸರು ಸಂಜನಾ, I am a healer, mindset coach. ನಿಮ್ಮೆಲ್ಲರಿಗೂ Believe Achieve T V Kannada YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬ thanks. ಯಾರೆಲ್ಲಿನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get started. ಇವತ್ತಿನ ಮೋಸ್ಟ್ ಪವರ್ಫುಲ್ ಆ್ಯಂಡ್ ಅಷ್ಟೇ ಸಿಂಪಲ್ ಆಗಿರುವಂಥ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಹೆಸರು magical box manifestation technique. So ಇದನ್ನು ನೀವು ಖಂಡಿತ ಕೇಳೇ ಕೇಳಿರ್ತೀರ. ಇಬ್ರಾಹಿಂ ಹಿಕ್ಸ್ ಬುಕ್ಸ್ ಓದಿದ್ರೆ ಅಥವಾ ಅವ್ರ ವಿಡಿಯೋಸ್ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ಮ್ಯಾಜಿಕಲ್ ಬಾಕ್ಸ್ ಟೆಕ್ನಿಕ್ ಅಂದ್ರೆ ಏನು. ಆದರೆ ಇವತ್ತಿನ ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ಲಿ, ಮ್ಯಾಜಿಕಲ್ ಬಾಕ್ಸ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ಲಿ ಒಂದು ಟ್ವಿಸ್ಟ್ ಇದೆ. ಸೊ ಆ ಟ್ವಿಸ್ಟ್ ಜೊತೆ ನೀವೇನಾದರೂ ಹೇಳಿದ ಹಾಗೆ ಫಾಲೋ ಮಾಡಿದ್ದೆ ಆದರೆ ಟ್ವೆಂಟಿ ಒನ್ ಡೇಸಲ್ಲಿ ಖಂಡಿತವಾಗಿಯೂ ನಿಮಗೆ ಏನು ಬೇಕು ಎಲ್ಲವನ್ನ ಬಹಳ ಈಸಿಯಾಗಿ ಅಟ್ರಾಕ್ಟ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಆಯಿತು, ತುಂಬ ದೊಡ್ಡ ದೊಡ್ಡ ವಿಶ್ ಇದೆ ಅಂತ ಅಂದ್ರೂ ಕೂಡ ಅದನ್ನು ಮ್ಯಾನಿಫೆಸ್ಟ್ ಮಾಡಲಿಕ್ಕೆ ಯಾವ ದಾರಿಯಲ್ಲಿ ನಡಿಬೇಕು ಅಥವಾ ಯಾವ ರೀತಿ ನಿಮ್ಮ ಐಡಿಯಾಸ್ ಇರಬೇಕು, ನಿಮ್ಮ ಇಂಟ್ಯೂಷನ್ ಇರಬೇಕು, ಎಲ್ಲವೂ ನಿಮಗೆ ಗೈಡೆನ್ಸ್ ರೂಪದಲ್ಲಿ ಸಿಗ್ತಾ ಹೋಗುತ್ತೆ. ಸೊ ವಿದೌಟ್ ಥಿಂಕಿಂಗ್, ಏನೂ ಯೋಚನೆ ಮಾಡದೆ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಟ್ರೈ ಮಾಡಿ. ಖಂಡಿತವಾಗಿಯೂ ನಿಮ್ಮಲ್ಲಿ ಪಾಸಿಟಿವ್ ಚೇಂಜಸ್, ನಿಮ್ಮ ಮೈಂಡ್ಸೆಟ್ಟಲ್ಲಿ ಪಾಸಿಟಿವ್ ಚೇಂಜಸ್ ಅಂತೂ ಆಗೇ ಆಗುತ್ತೆ. ಪ್ರತಿಯೊಂದು ಲಾ ಆಫ್ ಅಟ್ರಾಕ್ಷನ್ನ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಹಿಂದಿರುವಂತಹ ಉದ್ದೇಶ ಇಷ್ಟೇ, ನಿಮ್ಮಲ್ಲಿರುವಂತಹ ಆ ನೆಗೆಟಿವ್ ಬಿಲೀಫ್ಸ್ ಇರ್ಬೋದು, ಲಿಮಿಟಿಂಗ್ ಬಿಲೀಫ್ಸ್ ಇರ್ಬೋದು, ಅದನ್ನೆಲ್ಲ ತೆಗೆದುಹಾಕಿ ಖಂಡಿತವಾಗಿಯೂ ಲೈಫಲ್ಲಿ ಒಳ್ಳೇದಾಗೇ ಆಗುತ್ತೆ, ನನಗೇನು ಇಷ್ಟಪಟ್ಟಿದ್ದು ಅದು ಸಿಕ್ಕೇ ಸಿಗುತ್ತೆ, ಮ್ಯಾನಿಫೆಸ್ಟೇಷನ್ ಆಗೇ ಆಗುತ್ತೆ ಅನ್ನೋ ನಂಬಿಕೆಯನ್ನ ನಿಮ್ಮಲ್ಲಿ ಹುಟ್ಟಿಸ್ಲಿಕ್ಕೆ. ನಂಬಿಕೆ ಒಂದಿದ್ರೆ ಸಾಕು, ಆ ನಂಬಿಕೆಯಿಂದ ನೀವು ಆರಾಮಾಗಿ ಯಾವುದೇ ರೀತಿಯ ಆಕ್ಷನ್ ತಗೊಂಡಿದ್ದೇ ಆದ್ರೂ ಕೂಡ, ಯಾವುದೇ ರೀತಿಯ ಕೆಲಸ ಮಾಡಿದ್ದೇ ಆದ್ರೂ ಕೂಡ ಅದು ಖಂಡಿತ ವರ್ಕ್ ಆಗುತ್ತೆ. ಸೊ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನೆಲ್ಲ ನೀವು ಟ್ರೈ ಮಾಡ್ತಾ ಮಾಡ್ತಾ ನಿಮ್ಮ ಇಂಟ್ಯೂಟಿವ್ ಪವರ್ ಕೂಡ ಸ್ಟ್ರಾಂಗ್ ಆಗುತ್ತೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಜಾಸ್ತಿ ಆಗುತ್ತೆ. ಜೊತೆಗೆ ನೀವು ಒಂಟಿ ಅಲ್ಲ, ನಿಮ್ಮ ಜೊತೆಗೆ ನಿಮ್ಮ ಯೂನಿವರ್ಸ್ ಸದಾ ನಿಮ್ಮ ಜೊತೆಗಿದ್ದು ಸಪೋರ್ಟ್ ಮಾಡ್ತಾ ಇದೆ ಅನ್ನೋ ನಂಬಿಕೆ ಕೂಡ ಜಾಸ್ತಿ ಆಗುತ್ತೆ. ಸೊ ಇವತ್ತಿನ ಮ್ಯಾಜಿಕಲ್ ಬಾಕ್ಸ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಎಲ್ಲರೂ ಟ್ರೈ ಮಾಡ್ತೀರಾ ಅಲ್ವಾ? Give it a try. So ಏನಂತ ಅಂದ್ರೆ, ಸೊ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ಲಿ, ಈ ಮ್ಯಾಜಿಕಲ್ ಬಾಕ್ಸ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ಲಿ ಎರಡು ಸ್ಟೆಪ್ಸ್ ಇದೆ. ಫಸ್ಟ್ ಸ್ಟೆಪ್ ಏನು ಅಂತ ಅಂದ್ರೆ ವಿಜುವಲೈಸೇಷನ್. ಸೆಕೆಂಡ್ ಸ್ಟೆಪ್ ಏನು ಅಂತ ಅಂದ್ರೆ, ಆ ಮ್ಯಾಜಿಕಲ್ ಬಾಕ್ಸ್ನ ನೀವು ಪರ್ಚೇಸ್ ಮಾಡ್ಬೋದು ಅಥವಾ ನಿಮ್ಮ ಮನೆಯಲ್ಲೇ ಇರುವಂಥ ಬಾಕ್ಸ್ಗೆ ನೀವು ಡೆಕೋರೇಟ್ ಮಾಡಿ ಅದನ್ನು ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ಹೆಂಗೆ ಯೂಸ್ ಮಾಡ್ಕೊಳ್ಬೋದು ಅಂತ ನೋಡೋಣ. So first step visualisation. And visualisation ಅಂದ ತಕ್ಷಣ, ಇಷ್ಟು ದಿವಸ ನೆವಿಲ್ ಗೊಡಾರ್ಡ್ ಅವರ ವಿಜುವಲೈಸೇಷನ್ ಹೇಳ್ಬೇಕಾದ್ರೆ ಪ್ರತಿ ಸಲ ಹೇಳ್ತಾ ಇದ್ದು ರಾತ್ರಿ ಮಲಗೋಗಿಂತ ಮುಂಚೆ ವಿಜುವಲೈಸ್ ಮಾಡಬೇಕು ಅಂತ. ಆದ್ರೆ ಮ್ಯಾಜಿಕಲ್ ಬಾಕ್ಸ್ ಟೆಕ್ನಿಕ್ಗೆ ರಾತ್ರಿ ವಿಜುವಲೈಸ್ ಮಾಡೋ ಅಗತ್ಯ ಇಲ್ಲ. ನೀವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಹತ್ತು ರ್ಯಾಂಡಮ್ ಗ್ರಾಟಿಟ್ಯೂಡ್ ಅಂತ ಅಂದ್ರೆ ತಕ್ಷಣಕ್ಕೆ ನಿಮ್ಗೆ ಯಾವ ವಿಷಯಕ್ಕೆ ಯೂನಿವರ್ಸ್ಗೆ thanks ಹೇಳಬೇಕು ಅಂತ ಅನಿಸ್ತಾ ಇದೆ, ಹತ್ತು ವಿಷಯಕ್ಕೆ thanks ಹೇಳಬೇಕು ಬೆಳಗ್ಗೆ ಏಳ್ತಾ ಏಳ್ತಾ. Because gratitude ಅನ್ನೋದು ತುಂಬಾ ಪಾಸಿಟಿವ್ ಫ್ರೀಕ್ವೆನ್ಸಿ. ಆ ಫ್ರೀಕ್ವೆನ್ಸಿಯಲ್ಲಿ ನೀವು ಎಷ್ಟು ವೈಬ್ರೇಟ್ ಆಗ್ತಾ ಇರ್ತೀರಾ, ನಿಮ್ಮ life ease and flow, easy and effortless, ತುಂಬಾ ಆರಾಮಾಗಿ ಆಗ್ತಾ ಹೋಗುತ್ತೆ. ಸೊ ಆದ ಕಾರಣ ಬೆಳಗ್ಗೆ ಏಳ್ತಾ ಏಳ್ತಾನೆ ಹತ್ತು ವಿಷಯಕ್ಕೆ ನೀವು ಗ್ರಾಟಿಟ್ಯೂಡ್ ಹೇಳಬೇಕು. ಸೊ ಹೇಗೆ ನೀವು ಮಲ್ಕೊಂಡಿರುವಂಥ ಬೆಡ್ಗೆ, ಸೋಫಾಗೆ, ಆಮೇಲೆ ಫ್ಯಾನ್ಗೆ, ಎಲೆಕ್ಟ್ರಿಸಿಟಿಗೆ, ಎಲ್ಲದಕ್ಕೂ thank you universe for this electricity, electricity ಇರೋದಕ್ಕೆ thanks, thank you universe, ಇಷ್ಟು ಒಳ್ಳೆ ನಿದ್ದೆಗೆ thanks. ಹಾಗೆ ನೀವು ಕಾಮನ್ ಆಗಿ ತುಂಬ ಏನು ಸೂಪರ್ಫಿಷಿಯಲ್ ಆಗಿ ಹೇಳ್ಬೇಕಂತ ಇಲ್ಲ, ಕಾಮನ್ ಆಗಿ ಯಾವ ಸಿಂಪಲ್ ವಿಷಯಕ್ಕೆ ನಿಮಗೆ ಯೂನಿವರ್ಸ್ಗೆ thanks ಹೇಳಬೇಕು ಅಂತ ಅನ್ಸುತ್ತೆ, ಹತ್ತು ವಿಷಯಕ್ಕೆ ನೀವು thanks ಹೇಳಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಸೂನ್ ಆಫ್ಟರ್, ಸೊ thanks ಹೇಳಿ ಆದ್ಮೇಲೆ ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡ್, ಕೃತಜ್ಞತೆಯನ್ನ ಅರ್ಪಿಸಿ ಆದ ಮೇಲೆ, ಸೊ ನೀವು ಕಣ್ ಮುಚ್ಕೊಂಡು ಬೆಡ್ಡಿಂದ ಎದ್ದು ಕಣ್ ಮುಚ್ಕೊಂಡು ಜಸ್ಟ್ ಇಮ್ಯಾಜಿನ್ ಮಾಡಬೇಕು, ನಿಮ್ಮ ಕಣ್ಮುಂದೆ ದೊಡ್ಡದಾದಂತಹ ಗಿಫ್ಟ್ ಬಾಕ್ಸ್ ಇದೆ ಅಂತ. ನಿಮ್ಮ ಇಷ್ಟದ ಕಲರ್ ರೆಡ್ ಇರಬಹುದು, ವೈಟ್ ಇರಬಹುದು, ಅಥವಾ ಗ್ಲಿಟರ್ ಇಂದ ಕೂಡಿರುವಂಥದ್ದಾಗಿರ್ಬೋದು. ಎನಿ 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 ಗಿಫ್ಟ್ ಬಾಕ್ಸ್ನ ನೀವು ಇಮ್ಯಾಜಿನ್ ಮಾಡ್ಕೊಳ್ಬೋದು, ಬಟ್ ಅದು ತುಂಬಾ ದೊಡ್ಡದಾಗಿರ್ಬೇಕು. ಸೊ ಆ ದೊಡ್ಡದಾದ ಗಿಫ್ಟ್ ಬಾಕ್ಸ್ ಒಳಗಡೆ ನೀವು ಸದ್ಯಕ್ಕೆ ಏನು ಮ್ಯಾನಿಫೆಸ್ಟ್ ಮಾಡಬೇಕು ಅನ್ನೋದನ್ನ ಇಮ್ಯಾಜಿನ್ ಮಾಡಬೇಕು. ಸರಿ, ಇನ್ನೂ ಸಿಂಪಲ್ ಆಗಿ ಹೇಳಬೇಕು ಅಂತ ಅಂದ್ರೆ, ಆ ದೊಡ್ಡ ಬಾಕ್ಸ್ನ ನೀವು ಮುಟ್ಟುತ್ತಾ ಇದ್ದೀರಾ, ಆ ಮುಟ್ತಾ ಇರ್ಬೇಕಾದ್ರೆ ಆ ಗಿಫ್ಟ್ ಬಾಕ್ಸ್ನ ಕವರ್ ಹೇಗಿದೆ, ಅದರ ಕಲರ್ ಹೇಗಿದೆ, ಆ ಶೈನಿಂಗ್ ಹೇಗಿದೆ ಅನ್ನೋದನ್ನ ನೀವು ಮನಸ್ಸಿನಲ್ಲಿ ಫೀಲ್ ಮಾಡಬೇಕು. ಸೊ ಅದಾದ್ಮೇಲೆ ಆ ಗಿಫ್ಟ್ ಬಾಕ್ಸ್ನ ನೀವು ಓಪನ್ ಮಾಡ್ತಾ ಇದ್ದೀರಾ. ಓಪನ್ ಮಾಡ್ತಾ ಇದ್ದ ಹಾಗೆ ಇಫ್ ನಿಮ್ಗೆ ಒಂದು ಒಳ್ಳೆಯ ಮನೆ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಇದ್ರೆ ಆ ಮನೆಯ ಕೀಯನ್ನ ನೀವು ವಿಜುವಲೈಸ್ ಮಾಡಬೇಕು. ಅಥವಾ ನೀವು ಒಂದು ಒಳ್ಳೆ ಕಾರ್ನ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ರೆ ಆ ಬಾಕ್ಸ್ ಒಳಗಡೆ ಕಾರ್ ಕೀನ ವಿಜುವಲೈಸ್ ಮಾಡಬೇಕು. ಅಥವಾ ಒಂದು ಒಳ್ಳೆಯ ಪಾರ್ಟ್ನರ್ನ ನೀವು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ರೆ ಆ ಬಾಕ್ಸ್ ಓಪನ್ ಆದ ತಕ್ಷಣ ನಿಮ್ಮಿಷ್ಟವಾದ ಪಾರ್ಟ್ನರ್ ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ, ನಗ್ತಾ ಕಾಯ್ತಾ ಇದ್ದಾರೆ, ಕೈಯಲ್ಲಿ ರೋಸ್ ಇಟ್ಕೊಂಡು ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ ಅನ್ನೋದನ್ನ ನೀವು ವಿಜುವಲೈಸ್ ಮಾಡ್ಬೇಕು. ಅಥವಾ ನಿಮ್ಗೆ ಏನು ಬೇಕು, ಈಗ ಮನಿ ಬೇಕು ಅಂತ ಅಂದ್ರೆ ಆ ಬಾಕ್ಸ್ ಓಪನ್ ಮಾಡಿದಿರ and abundance amount of money ನಿಮ್ಗೆ ಕಾಣ್ತಾ ಇದೆ ಅನ್ನೋದನ್ನ ವಿಜುವಲೈಸ್ ಮಾಡ್ಬೇಕು. ಸೊ ಇದೊಂದು ಐದು ನಿಮಿಷ ವಿಜುವಲೈಸ್ ಮಾಡಿದ್ರೆ ಸಾಕು. ಅದಾದ್ಮೇಲೆ ಸೊ ಈ ಸ್ಟೆಪ್ ಒನ್ ಏನಿದೆ ಮುಗೀತು. ಸೊ ಅದೇ ದಿನ ರಾತ್ರಿ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ ಒಂದು ಬಾಕ್ಸ್, ಸೊ ಫಾರ್ ಎಕ್ಸಾಂಪಲ್ ಈ ತರ ಚಾಕ್ಲೇಟ್ ಬಾಕ್ಸ್ನು ನೀವು ತಗೊಳ್ಬಹುದು, ಬಟ್ ಚೆನ್ನಾಗಿರುವಂತ ಬಾಕ್ಸ್ ತಗೊಳ್ಳಿ, ಸ್ವಲ್ಪ ಫ್ಯಾನ್ಸಿ ಆಗಿರುವಂಥದ್ದು ತಗೊಳ್ಬಹುದು ನೀವು. ಅಥವಾ ನೀವು ಒಂದು ಬಾಕ್ಸ್ ತಗೊಂಡು ಅದಕ್ಕೆ ಪೇಂಟ್ ಕೂಡ ಮಾಡ್ಬೋದು. ಅದ್ ನೋಡಿದಾಗ ನಿಮ್ಗೊಂದು ಮ್ಯಾಜಿಕಲ್ ಬಾಕ್ಸ್ ಅಂತ ಅನ್ಸ್ಬೇಕು. ಸೊ ಆ ಬಾಕ್ಸ್ ಒಳಗಡೆ ಎವ್ರಿ ನೈಟ್ ಮಲ್ಗೋಗಿಂತ ಮುಂಚೆ ಈ ಎಕ್ಸಸೈಸ್ ಏನಿದೆ, ಈ manifestatation ಟೆಕ್ನಿಕ್ ನೀವು ಮಾಡಬೇಕಾಗಿರೋದು twenty one days. So twenty one days ಒಂದೊಂದು ದಿನಕ್ಕೆ ಒಂದೊಂದು ವಿಶ್, ಟ್ವೆಂಟಿ ಒನ್ ವಿಶಸ್ನ ನೀವು ಬರಿತಾ ಹೋಗ್ಬೋದು. So three six nine method ಬರಿಬೇಕಾದ್ರೆಲ್ಲ ಕೇಳ್ತಾ ಇರ್ತಿದ್ರಿ, ಸೊ ಮಲ್ಟಿಪಲ್ ವಿಶಸ್ನ ಮ್ಯಾನಿಫೆಸ್ಟ್ ಮಾಡ್ಬೋದು ಅಂತ. Of course three six nine ಅಲ್ಲಿ ಮಲ್ಟಿಪಲ್ ವಿಶ್, ತುಂಬಾ ವಿಶ್ಗೆ ನೀವು ಬರೆಯೋ ಹಾಗಿರಲ್ಲ. ಆದ್ರೆ ಈ ಮ್ಯಾಜಿಕಲ್ ಬಾಕ್ಸ್ manifestatation ಟೆಕ್ನಿಕ್ ಅಲ್ಲಿ ನೀವು ಖಂಡಿತವಾಗಿ twenty one days twenty one ವಿಶಸ್ನ ನೀವು ಬರಿಬಹುದು. ಸೊ ರಾತ್ರಿ ಮಲ್ಗೋಗಿಂತ ಮುಂಚೆ ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಕಾರ್ ಬೇಕು ಅಂತ ಅಂದ್ರೆ ಯೂನಿವರ್ಸ್ಗೆ ಬರಿಬಹುದು ನೀವು. ಒಂದು ಚಿಟ್ ಚೀಟಿ ತಗೊಂಡು ಅದರಲ್ಲಿ ಬರಿಬಹುದು, thank you dear universe, ನನ್ನ ಹೊಸ ಕಾರ್ ತುಂಬಾ ಚೆನ್ನಾಗಿದೆ, ನಾನು ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ, ನನ್ನ ಫ್ಯಾಮಿಲಿ ಮೆಂಬರ್ಸ್ ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಸೊ ಅದನ್ನ ಚಿಟ್ನ ಮಡಚಿಟ್ಟು ಸೊ ಈ Box ಒಳಗಡೆ ಹಾಕಿ ಅದನ್ನ ನೀವು ಸೇಫ್ ಆಗಿ ನಿಮಗೆ ಖುಷಿ ಇರುವಂತ ಜಾಗದಲ್ಲಿ, ಈಗ ಫಾರ್ ಎಕ್ಸಾಂಪಲ್ ನೀವು ದೇವ್ರ ಕೋಣೆಯಲ್ಲಿ ಇಡಬಹುದು ಅಥವಾ ಏನಾದ್ರೂ ಪಾಸಿಟಿವ್ ಪಾಸಿಟಿವಿಟಿಯಿಂದ ಕೂಡಿರುವಂತ ಜಾಗದಲ್ಲಿ ಇಡಬಹುದು. ಸೊ ನಿಮ್ಮ ರೂಮಲ್ಲಿ ಇಟ್ಕೊಳ್ಬಹುದು ಅದನ್ನ. ನೆಕ್ಸ್ಟ್ ಡೇ ಅಗೇನ್ ನೀವು ಬೆಳಗ್ಗೆ ಏಳ್ತೀರಾ, ಹತ್ತು ರ್ಯಾಂಡಮ್ ಗ್ರಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡ್ತೀರಾ, ಕೃತಜ್ಞತೆಯನ್ನ ಅರ್ಪಿಸ್ತೀರಾ, ಆಮೇಲೆ ಮತ್ತೆ ವಿಜುವಲೈಸ್ ಮಾಡ್ತೀರಾ. ಸೊ ವಿಜುವಲೈಸ್ ಮಾಡ್ಬೇಕಾದ್ರೂ ಅಷ್ಟೇ, ಬರೀ ಒಂದೇ ವಿಜುವಲೈಸ್ ಮಾಡ್ಬೇಕಂತ ಇಲ್ಲ. ಬದಲಾಗಿ ಆ Box ಓಪನ್ ಮಾಡಿದಾಗ ನಿಮ್ಗೆ ಏನೇನ್ ವಿಶ್ ಇದೆ, ಮಲ್ಟಿಪಲ್ ವಿಶಸ್, ಪಾರ್ಟ್ನರ್ ಇರ್ಲಿ ಅಥವಾ ಕಾರ್ ಇರ್ಲಿ, ಬಂಗ್ಲೋ ಇರ್ಲಿ, ಮನಿ ಇರ್ಲಿ, ಎಲ್ಲವನ್ನ ನೀವು ಒಟ್ಟಿಗೆ ವಿಜುವಲೈಸ್ ಮಾಡ್ಕೊಳ್ಬಹುದು. ಸೊ ಒಂದು ಐದ್ ನಿಮಿಷ ಮತ್ತೆ ಅದೇ ದಿನ ರಾತ್ರಿ ನೀವೇನ್ ಮಾಡ್ಬೇಕು, ಮತ್ತೆ ನಿಮ್ಗೇನು ಇನ್ನೊಂದು ಯಾವ ವಿಶ್ ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂತ ಇದೆ. ಸೊ ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂದು ಮನೆ ಬೇಕು ಅಂತ ಇದ್ರೆ, thank you dear universe, ಈ ಸುಂದರ ಮನೆಯನ್ನ ನನಗೆ ಗಿಫ್ಟ್ ಮಾಡಿದ್ದಕ್ಕೆ thank you ಅಂತ ಹೇಳಿ ಪ್ರೀತಿಯಿಂದ ಖುಷಿಯಿಂದ ಬರೆದು ಆ ಚಿಟ್ಟನ್ನ ಮಡಚಿ ಪ್ರೀತಿಯಿಂದ ನೀವು ಆ Box ಅಲ್ಲಿ ಹಾಕಿ ಇಡಬಹುದು. ಸೊ ಹೀಗೆ ಇದನ್ನ ನೀವು ಟ್ವೆಂಟಿ ಒನ್ ಡೇಸ್ ಕಂಟಿನ್ಯೂ ಮಾಡಬೇಕು. ಆ್ಯಂಡ್ ಆಲ್ಸೋ ಆದಷ್ಟು ಪ್ರತಿ ಸಲ ನೀವು ದೇವರಿಗೆ ಕೈ ಮುಗಿಬೇಕಾದ್ರೆ ಅಥವಾ ನಿಮ್ಗೆ ಆ ಟೈಮಲ್ಲಿ ನೀವು ಹತ್ರದಲ್ಲಿ ಈ Box ಕಾಣುವಂತೆ ಇದ್ರೆ ಒಳ್ಳೇದು. ಸೊ ದೇವರಿಗೆ ನೀವು ಹೆಂಗೆ ಕೈ ಮುಗಿತಾ ಇರ್ಬೇಕಾದ್ರೆ ಗ್ರಾಟಿಟ್ಯೂಡ್ ಅರ್ಪಿಸಿ ಆದ್ಮೇಲೆ ಒಂದ್ಸಲ ಈ Box ಕಡೆ ನೋಡಿ ಯೂನಿವರ್ಸ್ಗೆ ಹೇಳ್ತಾ ಇರ್ಬೇಕು, ಅಫರ್ಮ್ ಮಾಡ್ತಾ ಇರ್ಬೇಕು, thank you dear universe, ಈ Box ನಲ್ಲಿ ನಾನು ಏನೇನೆಲ್ಲ ನಾನು ವಿಶ್ ಹಾಕಿದ್ದೀನಿ ಅದೆಲ್ಲವನ್ನ ಬಹಳ ಈಸಿಯಾಗಿ, ಎಫರ್ಟ್ಲೆಸ್ ಆಗಿ ಅಥವಾ ಈಸಿಯಾಗಿ ಹ್ಯಾಪಿಯಾಗಿ ಫುಲ್ಫಿಲ್ ಮಾಡಿದ್ದಕ್ಕೆ thanks a lot ಅಂತ. ಸೊ ಪ್ರತಿ ಸಲ ಈಗ ಸದ್ಯಕ್ಕೆ ನಿಮ್ ಲೈಫ್ನಲ್ಲಿ ಏನಿದೆ ಅದಕ್ಕೆ ಕೃತಜ್ಞತೆಯನ್ನ ಅರ್ಪಿಸ್ತಾ ಇರ್ತೀರಾ ದೇವರಿಗೆ ಕೈ ಮುಗಿತಾ ಇರ್ಬೇಕಾದ್ರೆ. ಸೊ ಅದ್ ಆದ್ಮೇಲೆ ಈ Box ನಲ್ಲಿ ನಾನು ಏನೇನೆಲ್ಲ ವಿಶ್ ಹಾಕಿದ್ದೀನಿ ಅದೆಲ್ಲವನ್ನ ನೆರವೇರಿಸಿದಕ್ಕೆ ನಿಮಗೆ ತುಂಬಾ thanks ಅಂತ ಮೊದಲೇ ಯೂನಿವರ್ಸ್ಗೆ ಅಡ್ವಾನ್ಸ್ ಆಗಿ ಗ್ರಾಟಿಟ್ಯೂಡ್ ಅರ್ಪಿಸ್ಬೇಕು. ನೀವೆಲ್ಲರೂ ಖಂಡಿತವಾಗಿಯೂ magical box manifestation technique try ಮಾಡ್ತೀರಾ ಅಲ್ವಾ? ಸೊ ಟ್ವೆಂಟಿ ಒನ್ ಡೇಸ್ ಆದ್ಮೇಲೆ ನಿಮ್ಮ ಲೈಫ್ನಲ್ಲಿ ಏನೆಲ್ಲ ಚೇಂಜಸ್ ಆಯ್ತು, ಏನೆಲ್ಲ is and flow ಬಂತು, ಅಥವಾ ಯಾವ್ದೆಲ್ಲ ವಿಷಯ ಮ್ಯಾನಿಫೆಸ್ಟ್ ಆಯ್ತು, ನಿಮ್ಮ ಮೈಂಡ್ಸೆಟ್ ಅಲ್ಲಿ ಏನೆಲ್ಲ ಚೇಂಜಸ್ ಆಯ್ತು, ಎಲ್ಲವನ್ನ ಅಪ್ಡೇಟ್ ಖಂಡಿತ ಮಾಡಿ ಕಾಮೆಂಟ್ ಸೆಕ್ಷನ್ ಅಲ್ಲಿ. ಜೊತೆಗೆ ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಖಂಡಿತ ತಿಳಿಸಿ. Thanks for your love and thank you so much.